NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಆರೋಪಿಗೆ ಕಠಿಣ ಶಿಕ್ಷೆ ನೀಡಬೇಕು. ಸಂತ್ರಸ್ತೆಯ ಕುಟುಂಬಕ್ಕೆ 50 ಲಕ್ಷ ರೂಪಾಯಿ ಪರಿಹಾರಧನ ಘೋಷಿಸಬೇಕು. ನಿಂಗಣ್ಣ ಎಸ್ ರದ್ದೇವಾಡಗಿ. ಜೇವರ್ಗಿ ಪಟ್ಟಣದಲ್ಲಿ ಬಾಲಕಿಯ ಆತ್ಮಹತ್ಯೆಯನ್ನು ಖಂಡಿಸಿ ವಿವಿಧ ಸಂಘಟನೆಗಳ ಒಕ್ಕೂಟದಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಪ್ರತಿಭಟನೆಯಲ್ಲಿ ಬಿಜೆಪಿ ಪಕ್ಷದ ಜೇವರ್ಗಿ ತಾಲೂಕಿನ ಯುವ ಮುಖಂಡರಾದ ನಿಂಗಣ್ಣ ಎಸ್ ರದ್ದೇವಾಡಗಿ ಹೋರಾಟಗಾರರನ್ನು ಉದ್ದೇಶಿಸಿ ಮಾತನಾಡಿದರು. ಬಾಲಕಿಯ ಸಾವಿಗೆ ಕಾರಣನಾದ ಆರೋಪಿಯನ್ನು ಕಠಿಣ ಶಿಕ್ಷೆಗೆ ಸರ್ಕಾರ ಗುರಿಪಡಿಸಬೇಕು. ಸಂತ್ರಸ್ತೆಯ ಕುಟುಂಬಕ್ಕೆ 50 ಲಕ್ಷ ರೂಪಾಯಿ ಪರಿಹಾರಧನ ಘೋಷಿಸಬೇಕು ಹಾಗೂ ಕುಟುಂಬದ ಸದಸ್ಯರೊಬ್ಬರಿಗೆ ಸರ್ಕಾರಿ ಉದ್ಯೋಗ ಒದಗಿಸಬೇಕೆಂದು ಮಾತನಾಡಿದರು. ಇತ್ತೀಚಿನ ದಿನಮಾನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅಮಾನುಷವಾದ ಕೊಲೆ, ಅತ್ಯಾಚಾರದಂತಹ ಘಟನೆಗಳು ನಡೆಯುತ್ತಿರುವುದು ವಿಷಾದಕರ ಸಂಗತಿಯಾಗಿದೆ. ಇಂಥ ಪ್ರಕರಣಗಳು ಮರುಕಳಿಸದಂತೆ ರಾಜ್ಯ ಸರ್ಕಾರ ಕಟ್ಟುನಿಟ್ಟಿನ ಕಠಿಣ ಕಾಯ್ದೆಯನ್ನು ಜಾರಿಗೆ ತರಬೇಕು. ಇಂಥ ಪ್ರಕರಣಗಳು ತಾಲೂಕಿನಲ್ಲಿ ಮರುಕಳಿಸಬಾರದು. ಒಂದು ವೇಳೆ ಇಂಥ ಪ್ರಕರಣಗಳು ಮರುಕಳಿಸಿದರೆ ಹಾಲುಮತ ಸಮಾಜದ ಪ್ರತಿಯೊಬ್ಬ ಯುವಕರು ಸಂಗೊಳ್ಳಿ ರಾಯಣ್ಣನಾಗಿ ಅತ್ಯಾಚಾರಿಗಳ ವಿರುದ್ಧ, ಪೊಲೀಸ್ ಇಲಾಖೆಯ ವೈಫಲ್ಯದ ವಿರುದ್ಧ ಹಾಗೂ ಸರ್ಕಾರದ ವಿರುದ್ಧ ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ಜೇವರ್ಗಿ ತಾಲೂಕಿನ ಬಿಜೆಪಿ ಪಕ್ಷದ ಯುವ ಮುಖಂಡರಾದ ನಿಂಗಣ್ಣ ಎಸ್ ರದ್ದೇವಾಡಗಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
ಏನು ನಮ್ಮ ಜೇವರ್ಗಿಯ ತಾಲೂಕಿನ ಮನೆ ಮಗಳಾಗಿರುವಂತ ಮಹಾಲಕ್ಷ್ಮಿಯ ಆತ್ಮಕ್ಕೆ ಗೌರವವನ್ನು ಕೊಟ್ಟು ಇವತ್ತೇ ಭಾರತ ವೀರಶೈವ ಸಮಾಜದ ವತಿಯಿಂದ ಹಿಂದುಳಿದ ವರ್ಗದ, ದೀನ ದಲಿತರ, ರೈತ ಪರ, ಕನ್ನಡ ಪರ, ದಲಿತ ಪರ ಸಂಗೊಳ್ಳಿ ರಾಯಣ್ಣ ಸಂಘ, ಇವತ್ತು ಗಂಗಾಮತ ಸಮಾಜ, ಹಾಲುಮತ ಸಮಾಜ, ಎಲ್ಲ ಸಮುದಾಯಗಳು ಕೂಡ ನೊಂದ ಕುಟುಂಬದ ಜೊತೆಯಲ್ಲಿ ನಾವಿದ್ದೀವಿ ಅಂತೇಳಿ ತಾವೆಲ್ಲ ಆಗಮಿಸಿ ಒಂದು ಹೋರಾಟಕ್ಕೆ ಶಕ್ತಿ ತುಂಬಿ ಅಂತ ತಮ್ಮೆಲ್ಲರಿಗೆ ಮೊಟ್ಟ ಮೊದಲು ನಾನು ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸುತ್ತೇನೆ ಬಂಧುಗಳೇ. ಇವತ್ತೇನೋ ಮಹಾಲಕ್ಷ್ಮಿಗೆ ಆಗಿರುವಂತ ಅನ್ಯಾಯ, ಇವತ್ತು ಮಹಾಲಕ್ಷ್ಮಿ ಬೇರೆದಾರಲ್ಲ ಅವರು. ಮಹಾಲಕ್ಷ್ಮಿ ನಮ್ಮ ಮನೆಯ ಮಗಳು ಅಂತ, ಸ್ವಂತ ನಮ್ಮ ಮನೆ ಮಗಳು ಅಂತ. ನನ್ನ ಮನೆ ಮಗಳಿಗೆ ಏನಾದ್ರು ಅನ್ಯಾಯ ಆಗಿದೆ. ಇವತ್ತು ಅಣ್ಣ ತಮ್ಮಂದ್ರೆ ಇವತ್ತು ಭಾಗಿಯಾಗಿದ್ದೀವಿ, ನ್ಯಾಯ ಕೊಡಿಸ್ಬೇಕಂತ ಭಾಗಿಯಾಗಿದ್ದೀವಿ. ಬರೇ ಭಾಷಣ ಮಾಡಿ ಹೋಗಕ್ಕಲ್ಲ, ಬರೇ ಭಾಷಣ ಮಾಡಿ ನಾಳೆ ಪೇಪರ್ ಬರ್ಬೇಕಂತಲ್ಲ. ಇದು ನ್ಯಾಯ ಸಿಗಬೇಕಾದ್ರೆ ಬರೇ ಜೇವರ್ಗಿಯಲ್ಲಿ ಹೋರಾಟ ಆಗ್ಬಾರ್ದು, ಗುಲ್ಬರ್ಗ ಬಂದ್ ಕರೆ ಕೊಡಬೇಕು.
ವೀರಶೈವ ಸಮಾಜ ಬಂದು ಕೇಳಕಂದೇವ. ಇಲ್ಲಿ ಬಂದಂತ ಎಲ್ಲ ಮುಖಂಡರಿಗೆ ನಾನು ಗಮನಕ್ಕೆ ತರ್ತಿದ್ದೀನಿ. ಗುಲ್ಬರ್ಗ ಬಂದ್ ಕರೆ ಕೊಡ್ಬೇಕು ಕೆಲವೇ ದಿನಗಳಲ್ಲಿ. ಕೊಟ್ಟಾಗ ಮಾತ್ರ ಅಲ್ಲಿ ಮಿನಿಸ್ಟರ್ ಬರ್ತಾರೆ, ಅಲ್ಲಿ ಎಲ್ಲಾ ಶಾಸಕರು ಬರ್ತಾರೆ. ಕರ್ನಾಟಕದ ಮುಖ್ಯಮಂತ್ರಿ ಕಣ್ತೆರೆಸುವಂತ ಕೆಲಸ ಗುಲ್ಬರ್ಗ ಜಿಲ್ಲೆಯಲ್ಲಿ ಮಾಡಬೇಕಾಗ್ತದೆ. ಇವತ್ತು ಹೆಣ್ಮಕ್ಳ ಪರವಾಗಿದ್ದೀವಿ ಸರ್ಕಾರ ಅಂತ ಹೇಳ್ತದೆ. 2,000 ರೂಪಾಯಿ ಹಾಕ್ತಿದೀವಿ ಮಹಿಳೆಯರಿಗೆ ಅಂತ ಹೇಳ್ತಿದೆ. ಇವತ್ತು ಮಹಿಳೆಯರಿಗೆ ಬಸ್ ಫ್ರೀ ಅಂತ ಹೇಳ್ತಿದ್ದಾರೆ. ಬೇಡಪ್ಪ ನಿಮಗೆ ಭಿಕ್ಷೆ ಕೊಡೋದು. ನಿಮ್ಮ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದ್ಯಾ? ನೀವು ಆಡಳಿತ ಮಾಡಿದ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತೀರಾ? ತಾಲೂಕಿನ ಶಾಸಕರು ಕಣ್ಣು ಮುಚ್ಕೊಂಡು ಕೂತೀರಾ? ಸಂಬಂಧಪಟ್ಟಂತ ಅಧಿಕಾರಿಗಳು ಸಂಬಂಧ ಕಣ್ಣು ಮುಚ್ಕೊಂಡು ಕೂತೀರಾ? ನಮಗೆ ನೀವು ಕೊಡುವಂತ ಭಿಕ್ಷೆ ಬೇಡ. ನಮ್ಮ ಮಹಿಳೆಯರಿಗೆ ಸುರಕ್ಷತೆ ನೋಡಿಕೊಂಡು ಹೋಗುವಂತ ಸರ್ಕಾರ ಬೇಕು. ನಮ್ಮ ತಾಯಂದ್ರೇನದ ಸುರಕ್ಷತೆ ನಡುವೆ ರಾತ್ರಿ ಬಾರಕ್ಕೆ ಹೋದ್ರು ಕೂಡ ಮನೆಗೆ ತಲುಪುವಂತ ಸರ್ಕಾರ ಬೇಕು ನಮಗಿಲ್ಲಿ. ಅಂತ ಅಧಿಕಾರಿಗಳು ಬೇಕು, ಅಂತ ಶಾಸಕರು ಬೇಕು ನಮಗಿಲ್ಲಿ. ಇದನ್ನ ಯಾಕೆ ಮಾತಾಡ್ತೀವಿ? ನೋವಿನಿಂದ ಮಾತಾಡ್ತಿದ್ದೀವಿ. ಇವತ್ತು ಮಹಾಲಕ್ಷ್ಮಿ ಆಗಿದೆ, ಇವತ್ತು ನನ್ನ ಮಗಳಿಗೆ ಕೂಡ ಆಗ್ತದೆ, ನಿಮ್ಮ ಮಗಳಿಗೆ ಕೂಡ ಆಗ್ತದೆ. ನನ್ನ ಮಗಳು ಇವತ್ತು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಳ್ಕೋತ ಹೋದ್ರೆ ಇವತ್ತು ನನ್ನ ಮಗಳೇ ಹೋಗ್ಬೇಕಾಗಿದ್ರೆ ಅಳ್ಕೋತ ಹೋದ್ರು. ಯಾಕೆ ಹೋದ್ರು? ಆಕೆಗಿಂತ ಒಂದು ನೊಂದು ನೊಂದು ಕುಟುಂಬಗಳನ್ನು ನೋಡಿ ಆಕೆ ಕಣ್ಣೀರಾಗಿದ್ರು. ನನ್ನ ಮಗ ಮಹಾಲಕ್ಷ್ಮಿ ಅವ್ರ ಕ್ಲಾಸ್ಮೇಟ್ ನನ್ನ ಮಗ ಕೂಡ ಕಣ್ಣೀರು ಹಾಕ್ತಿದ್ದಾರೆ ಮನೆಯಲ್ಲಿ ಕೂತು. ಒಳ್ಳೆ ಒಬ್ಬ ವಿದ್ಯಾರ್ಥಿನಿ ಇದ್ದರು ನಾನು ಅವರು ಅಂತ ಹೇಳಿ ಇದೇ ನರೇಂದ್ರ ಸ್ಕೂಲಲ್ಲಿ. ಇದಕ್ಕೆ ಹೊಣೆ ಕೂಡ ಶಿಕ್ಷಣ, ಒಂದು ಶಿಕ್ಷಣ ಕೊಡ್ತಿರುವಂತಹ ಒಬ್ಬ ಶಿಕ್ಷಕರು ಕೂಡ ಹೊಣೆ ಇದ್ದಾರೆ ಇದಕ್ಕ. ನೀವು ಸಿಸಿ ಕ್ಯಾಮೆರಾಗಳು ಅಳಿಸ್ಬೇಕು ನಿಮ್ಮ ಸ್ಕೂಲಲ್ಲಿ. ಅಲ್ಲಿ ಸ್ಕೂಲ್ ಪಕ್ಕದಲ್ಲಿ ಬರುವಂತ ಯಾರಾದ್ರೂ ಕಿಡಿಗೇಡಿಗಳು ಕಾಣ್ತಿದ್ರೆ ನಿಮ್ಮ ಸೆಕ್ರೆಟರಿಗಳಿಗೆ ಹೇಳಿ, ಅಥವಾ ನೀವು ಒಂದು ಲೆಟರ್ ಬರೆದ್ರೆ ಹೋಗಿ ಏನಾದ್ರು ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಮಾಡ್ಬೇಕು. ನೀವು ನಿಮ್ದು ಹೊಣೆ ಇದೆ ಅದಕ್ಕ, ಬರೀ ಪೊಲೀಸರ ಹೊಣೆ ಅಲ್ಲ. ತಾವು ಪ್ರೈವೇಟ್ ಸ್ಕೂಲ್ ಮಾಡ್ತಿದ್ದೀರಿ, ತಾವು ಸಿಕ್ಕಾಪಟ್ಟೆ ಏನಾದ್ರು ಫೀಸ್ ತಗೋತಿದ್ರಿ, ನಮ್ಮ ಮಕ್ಕಳಿಗೆ ಸುರಕ್ಷೆ ನೋಡ್ತಿ ಅಂತ ಹೇಳ್ತೀರಿ, ನೀವು ನೋಡ್ತಿಲ್ಲ. ಇವತ್ತು ಸರ್ಕಾರಿ ಶಾಲೆಗಳು, ಕಾಲೇಜುಗಳಲ್ಲಿ ಆಟವನ್ನು ಚೆನ್ನಾಗಿ ನಡೆಸುತ್ತೆ ಅಂತೇಳಿ ತಮ್ಮ ತಂದೆ ತಾಯಿಯ ಹತ್ರ ದುಡ್ಡು ತಗೊಂಡು ಮಜಾ ಮಸ್ತಿ ಮಾಡಿಕೊಂಡು ಕೆಲವೊಂದು ಕಿಡಿಗೇಡಿಗಳು ಆಟೋವನ್ನು ತೆಗೆದುಕೊಂಡು, ಬೈಕ್ ತೆಗೆದುಕೊಂಡು, ಬರೇ ಮುಸ್ಲಿಂ ಧರ್ಮಗಳಲ್ಲ, ಇಲ್ಲಿ ಎಲ್ಲ ಧರ್ಮದವರು ಕೂಡ ಯುವಕರೇ ದುಶ್ಚಟಕ್ಕೆ ಬಲಿಯಾಗಿದ್ದಾರೆ. ಅವರು ಕೂಡ ಹೋಗಿ ಏನದ ಡಿಗ್ರಿ ಕಾಲೇಜ್ ಹತ್ರ ಹೋಗಿ, ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ, ಇವತ್ತೇನದ ಹುಡುಗಿಯರಿಗೆ ಏನದ ಬರ್ರಿ ಕುಂದ್ರಿ, ಅದ ಕುಂದ್ರ ಅಂತ ಹೇಳ್ತಾರ, ಬೈಕ್ ಮೇಲೆ ಕುಂದ್ರ ಅಂತ ಹೇಳ್ತಾರ, ಚುಡಾಯಿಸ್ತಾರ, ಅವರಿಗೆ ಭಯ ಹಾಕ್ತಾರ. ಇದೆಲ್ಲರೂ ಕಣ್ಣಿಗೆ ಕಾಣ್ತಿದೆ ಎಲ್ಲರಿಗೂ. ನಾನು ಒಬ್ಬರೇ ಹೋದ್ರೆ ಕೆಲವರು ಇವತ್ತು ಪೊಲೀಸ್ ಅಧಿಕಾರಿಗಳು ಇವತ್ತು ನಾನು ಎಲ್ಲ ತಾಯಿಲಿ ಹಿರಿಯರು ಹೇಳಿದ್ದಾರೆ, ತಮಗೆ ಗಮನಕ್ಕೆ ತಂದಿದ್ದಾರೆ. ನಾನೇನು ಸಣ್ಣ ನಿಮ್ಗೆ ಹೇಳಕ್ಕಾಗಲ್ಲ. ಇದೇನದ ನೀವು ಕಾನೂನು ದೃಷ್ಟಿಯಿಂದ ಏನದ ಬಾಬಾ ಸಾಹೇಬ್ ಕೊಟ್ಟಂತ ಕಾನೂನಿನ ಚೌಕಟ್ಟಿನಲ್ಲಿ ಆ ಮೈಬೂಬನಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಅದು ನಾವು ಗಲ್ಲಿಗೆ ಏರ್ಸೋರಿಗೆ ಬಿಡೋದಿಲ್ಲ ಅಂತ ಹೇಳ್ಬೇಕು. ಇಲ್ಲಿ ಏನದು ನಾವು ಇಲ್ಲಿ ಇರುವಂತ ಹಿರಿಯರು ಯುವಕರೇನದ ಅವಾಗ ಅವನಿಗೆ ಅರೆಸ್ಟ್ ಮಾಡಂತ ಹೇಳ್ಬಾರ್ದು. ಇಲ್ಲಿ ನಮ್ಮ ಬುಲ್ಡೋಸರ್ ಬಾಬಾ ಸರ್ಕಾರ ಏನದಲ್ಲ, ಯೋಗಿ ಆದಿತ್ಯ ಸರ್ಕಾರ ಅಂತ ಸರ್ಕಾರ ಮಾಡ್ಬೇಕಿಲ್ಲಿ.
ಅಂದ್ರೆ ಇವತ್ತು ಸೌದಿ ಅರೇಬಿಯಲ್ಲಿ ಶುಕ್ರವಾರ ದಿನ, ನಮಾಜ್ ದಿನ ಅಲ್ಲಿ ಹೇಗೆ ಸಾರ್ವಜನಿಕವಾಗಿ ಕಲ್ಲು ತಗೊಂಡು ಹೊಡೆದು ಹೆಂಗೆ ಸತ್ತು ಹೋಗ್ತಾರಲ್ಲ, ಕಣ್ಣು ಕಾಲು ಕೈಯಲ್ಲಿ ಹೆಂಗ್ ಬರ್ತಾರಲ್ಲ, ಅಂತ ಕೆಲಸ ನಾವು ಮಾಡಬೇಕಿಲ್ಲಿ. ಮಾಡಿದಾಗ ಮಾತ್ರ ಬಿಡ್ತಾರೆ. ಇದು ಶಾಂತಿಯ ನಾಡು, ಶಾಂತಿ ನಾಡು, ಹಿಂಗೆ ಶಾಂತಿ ಆಗ್ತೀವಿ. ಹೌದು, ನಾವು ಸಮಾಜ ಕಾಣುತ್ತಾ ಅಣ್ಣ ಬಸವಣ್ಣವರ ಶಾಂತಿ ನಾಡು, ಬಾಬಾ ಸಾಹೇಬ್ ಬರೆದಂತ, ನಮ್ಮ ಭವಿಷ್ಯ ಬರೆದಂತ ಸಂವಿಧಾನ ಅಡಿಯಲ್ಲಿ ನಾವು ಬರೆದಂತವರು. ಆದ್ರೆ ಮನೆಗೊಬ್ಬ ರಾಯಣ್ಣನು ಕೂಡ ಆಗ್ಬೇಕು, ಮನೆಗೊಬ್ಬ ಕಿತ್ತೂರಾಣಿ ಚೆನ್ನಮ್ಮನಾಗ್ಬೇಕು. ಕೈಯಲ್ಲಿ ತಲವಾರು ಹಿಡಿದುಕೊಂಡು ನಾವು ಇಂಥ ದುಷ್ಟರನ್ನು ಮುಂಡ ಹಾಕಬೇಕು ಅವರಿಗೆ. ಹಂಗಾರೆ ಮಾತ್ರ ಅವ್ರು ದಾರಿಗೆ ಬರ್ತಾರ, ಅದರ ದಾರಿ ಬರುವುದಿಲ್ಲ. ಅದಕ್ಕಾಗಿ ಈ ಹೋರಾಟಕ್ಕೆ ಭಾಗಿಯಾಗಿರುವಂತಹ ಎಲ್ಲರನ್ನ ವಂದಿಸಿ, ಈ ಒಂದು ನೊಂದ ಕುಟುಂಬದ ಜೊತೆಯಲ್ಲಿ ನಮ್ಮ ಕರ್ನಾಟಕ ಪ್ರದೇಶ ಕುರುಬ ಸಂಘ ಹಾಗೂ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘ, ವಿವಿಧ ಎಲ್ಲ ಸಂಘಟನೆಗಳು ಕೂಡ ಬೆಂಬಲ ಇದೆ. ಅದಕ್ಕಾಗಿ ಎದುರಿಸಲು ಹಲವಾರು, ಹೆದರಿಕೆ ಹಾಕುವರು ಕೆಲವರು, ಎದರಿ ಓಡಿ ಹೋಗುವರು ಮೂರ್ಖರು, ಎದುರಿಸರನ್ನೇ ಎದೆ ತಟ್ಟಿ ನಿಲ್ಲುವರೇ ಈ ಒಂದು ಹಿಂದೂ ಸಮಾಜಗಳು. ಬಂಧುಗಳೇ, ಗೊತ್ತಾ, ಅಭಿಮಾನದಿಂದ ಹೇಳು, ನಾನೊಬ್ಬ ಬಸವಣ್ಣನ ತತ್ವಾದಿಗಳು. ಸ್ವಾಭಿಮಾನದಿಂದ ಹೇಳು, ನಾನೊಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿ ಎಂದು. ಎದೆ ತಟ್ಟಿ ಹೇಳು, ನಾನೊಬ್ಬ ಅಪ್ಪಟ ದೇಶಭಕ್ತ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿ ಎಂದು. ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಇಲ್ಲಿ ನೆರೆದಿದ್ದ ಎಲ್ಲ ಹಿರಿಯರಿಗೆ ವಂದಿಸಿ ನನ್ನ ಮಾತುಗಳನ್ನು ಹೇಳ್ತೀನಿ.